ಮಾತಿನ ಹೂವು ಅರಳಿಸಿದ, ಮನದ ಗೀತೆ ಹೊಯ್ಸಿದ ಕನ್ನಡದ ವರಕವಿ ದ.ರಾ. ಬೇಂದ್ರೆ. ದತ್ತಾತ್ರೇಯ ರಾಮಚಂದ್ರ ಬೇಂದ್ರೆ ಹದಿನೆಂಟುನೂರ ತೊಂಬತ್ತಾರು ಜನವರಿ ಮೂವತ್ತೊಂದರಂದು ಧಾರವಾಡ ಜಿಲ್ಲೆಯ ಜನಿಸ್ತಾರೆ. ಬೇಂದ್ರೆಯವರು ತಂದೆಯ ಆಶ್ರಯವಿಲ್ಲದೆ ತನ್ನ ತಾಯಿ ಅಂಬವ್ವ ಮತ್ತು ಅಜ್ಜಿ ಗೋಡುಬಾಯಿಯ ಆಶ್ರಯದಲ್ಲಿ ಬೆಳೀತಾರೆ. ತಮ್ಮ ಆತ್ಮಚರಿತ್ರೆಯಾದ the high yoga of ಪೊಯೆಟ್ರಿಯಲ್ಲಿ ತಿಳಿಸಿರುವಂತೆ ತನ್ನ ಪುರುಷತ್ವ ನನ್ನ ತಾಯಿ ಮತ್ತು ನನ್ನ ಅಜ್ಜಿಯ ನಡವಳಿಕೆಯಿಂದ ಕಲಿತದ್ದು ಅಂತ. ಅದಲ್ಲದೆ ಅಜ್ಜಿಯನ್ನು ಹುಲಿಯ ಹಾಲು ಕುಡಿಸಿ ಬೆಳೆಸಿದವಳು ಎಂದು ಹೇಳಿಕೊಂಡಿದ್ದಾರೆ. ಉಡುಪಿಯ ಅದಮಾರು ಮಠದಿಂದ ಕವಿಕುಲ ತಿಲಕ ಅಂತ ಕರೆದ್ರು ಜನ ಕಟ್ಟೆ ಅವರಿಗೆ ಕಾವ್ಯ ಗರುಡಿಗ ಹೆಸರಿಟ್ರು. ಬೇಂದ್ರೆಯವರ ಕಾವ್ಯ ಅಂದ್ರೆ ಹೃದಯದ ಮಾತು, ನಿಸರ್ಗದ ಜೀವನ, ದೇಶಪ್ರೇಮ, ಭಕ್ತಿ ಎಲ್ಲವೂ ಮಿಶ್ರಣ. ಅದಕ್ಕಾಗಿ ಅವರಿಗೆ ಜನರು ವರಕವಿ ಅಂತ ಕರೆದಿದ್ದು. ಅವರ ನಾಲ್ಕು ತಂತಿ ಸಂಕಲನಕ್ಕೆ ಹತ್ತೊಂಬತ್ತು ನೂರ ಎಪ್ಪತ್ಮೂರರಲ್ಲಿ ಜ್ಞಾನಪೀಠ ಪ್ರಶಸ್ತಿ, ಪದ್ಮಶ್ರೀ, ಸಾಹಿತ್ಯ ಅಕಾಡೆಮಿ ಫೆಲೋಶಿಪ್ ಪ್ರಶಸ್ತಿ ಮತ್ತು ಇವರಿಗೆ ಇನ್ನಿತರ ಪ್ರಶಸ್ತಿಗಳು ದೊರಕಿವೆ. ಬೇಂದ್ರೆಯವರು ಅಕ್ಟೋಬರ್ ಇಪ್ಪತ್ತಾರು ಹತ್ತೊಂಬತ್ತು ನೂರ ಎಂಬತ್ತೊಂದರಂದು ತಮ್ಮ ಎಂಬತ್ತೈದನೆಯ ವಯಸ್ಸಿನಲ್ಲಿ ಮುಂಬೈನಲ್ಲಿ ನಿಧನರಾದರು. ಮುಂಬೈನಲ್ಲೇ ತಮ್ಮ ಅಂತ್ಯಕ್ರಿಯೆಯನ್ನ ಮಾಡಿದ್ರು. ನಂತರ ಅವರ ಚಿತಾಭಸ್ಮವನ್ನು ಧಾರವಾಡಕ್ಕೆ ನೆಚ್ಚಿನ ಕವಿಯ ಗೌರವಾರ್ಥ ಮೆರವಣಿಗೆಯನ್ನು ಮಾಡಿ ಧಾರವಾಡದಲ್ಲಿ ಸೇರಿಸಲಾಯಿತು. ಇಂದು ಕೂಡ ಬೇಂದ್ರೆಯವರ ಕಾವ್ಯ ಓದಿದ್ರೆ ಮನಸ್ಸು ನಿಲ್ಲಲ್ಲ. ಅವರ ಪದಗಳಲ್ಲಿ ನಮ್ಮ ಜೀವ ಹಬ್ಬಿದೆ. ಅದಕ್ಕೆ ಅವರ ನಮ್ಮ ಕನ್ನಡದ ಶಾಶ್ವತ ವರಕವಿಯಾಗಿದ್ದಾರೆ.
ಕರೆ ಬಂದಿ ತಣ್ಣ ತೆರೆ ಬಂದಿ ತಣ್ಣ ನೆರೆ ಬಂದಿ ತಣ್ಣ ಬಳಿಗೆ ಹರಿತದ ಭಾವ ಬೆರಿತದ ಜೀವ ಅದರೊಳಗೆ ಒಳಗೆ ಒಳಗೆ. ಇದೆ ಸಮಯ ವಣ್ಣ, ಇದೆ ಸಮಯ ತಮ್ಮ ನಮ್ ನಿಮ್ಮ ಆತ್ಮಗಳಿಗೆ. ಅಂಬಿಗನು ಬಂದ, ನಂಬಿಗನು ಬಂದ, ಬಂದದ ದಿವ್ಯಗಳಿಗೆ. ಬಂಗಾರ ನೀರ ಕಡಲಾಚೆ ಗೀಚಗಿದ ನೀಲ ನೀಲ ತೀರ.